ಯಾಕೆ ಯಾವಾಗಲೂ ಕಲೆಕ್ಷನ್ ಇಷ್ಟೊಂದು ಹೌಸ್ಫುಲ್ ಆಗ್ತಿದೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಈ ನೀವು ನೀವು ವೀಡಿಯೋಗಳೇ ತೆಗೆದು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಎಷ್ಟು ಥಿಯೇಟ್ರ್ ಹೌಸ್ಫುಲ್ ಆಗಿದೆ ಎಷ್ಟು ಸೀಟ್ಸ್ ಇದೆ ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಥರ ಲೆಕ್ಕ ಹಾಕೊಂಡು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಬೆಸ್ಟ್ ಹೌದಾ ಥ್ಯಾಂಕ್ ಯು ಸರ್ ಹಾಂ ಇಲ್ಲ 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 ಅಯ್ಯೋ ಆ ಥರ ಎಲ್ಲ ಇಲ್ಲ ಯಾಕೆಂದರೆ ನಾನು ಆ ರಿಲೀಸ್ ಈವೆಂಟ್ ಅಲ್ಲೂ ಅವತ್ತು ಹೇಳಿದೆ ಬೇಕಾದ್ರೆ ನೀವು ಅದು ಅಂದು ಇಂದು ಅಂತ ಎರಡು ಭಾಗ ಮಾಡಾಕ್ತಿರಲ್ಲ ಅದ್ ಬೇಕಾದ್ರೆ ನೋಡಿ ನಾನು ಅವತ್ತು ಹೇಳಿದೆ ಸಕ್ಸಸ್ ಮೀಟರ್ ಮಾಡೋಣ ಆಮೇಲೆ ಭೀಮಾನ ಇಷ್ಟು ಈ ವೇದಿಕೆಯಲ್ಲಿ ಬಂದಿದ್ದಂಥ ಅತಿಥಿಗಳು ಹೇಳಿದ್ರು ಜಗದೀಶ್ ತುಂಬಾ ರಿಸ್ಕ್ ತಗೊಂಡು ಮಾತಾಡಿಕೊಂಡು ಎಲ್ಲ ಮಾಡ್ತಾ ಇದಾರೆ ಅಂತೆಲ್ಲ ಅದೆಲ್ಲ ಒಂದು ಒಂದು ಮಿನಿಮಮ್ ಕ್ಯಾಲ್ಕುಲೇಷನ್ ಮಾಡಿರ್ತೀವಿ ಸರ್ ಯಾಕೆ ಅಂತಂದರೆ ಗೆದ್ದಾದ ಮೇಲೆ ಮಾತಾಡೋದು ಅಂತ ಅಲ್ಲ ಒಂದು ಮಿನಿಮಮ್ ಕ್ಯಾಲ್ಕುಲೇಷನ್ ಅಲ್ಲಿ ಮಾಡಿರ್ತೀವಿ ಅವತ್ತು ಇದೇ ಸ್ಮೈಲ್ ಇವಾಗಲೂ ಇದೇ ಸ್ಮೈಲಿ ಅಯ್ಯೋ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಈಗ ಈಗ ನಾವು ಎಸ್ ಅಂದ್ರು ತಪ್ಪು ನೋ ಅಂದ್ರು ತಪ್ಪು ಯಾಕೆ ಅಂತ ಅಂದ್ರೆ ದಟ್ ಇಸ್ ಕಂಪ್ಲೀಟ್ ಲೆಫ್ಟ್ ಟು ವಿಜಿ ಸರ್ ನಿಮ್ಗೆಲ್ಲ ಗೊತ್ತೇ ಇದೆ ಎಲ್ಲ ಕಡೆ ಹೌಸ್ಫುಲ್ ಸೋರ್ಸ್ ಇದೆ ಆಲ್ ಓವರ್ ಬೆಂಗಳೂರು ಆಲ್ ಓವರ್ ಕರ್ನಾಟಕ ನಮ್ಮದು ಪೂನಾದಲ್ಲೂ ಕೂಡ ಹೌಸ್ಫುಲ್ ಆಗಿದೆ ಚೆನ್ನೈ ಹೌಸ್ಫುಲ್ ಆಗಿದೆ ಬೇರೆ ಎಲ್ಲ ಸ್ಟೇಟಲ್ಲೂ ಕೂಡ ಹೌಸ್ಫುಲ್ ಆಗಿದೆ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ಸು ನಮಗೆ ಒಂದು ಭಯ ಇತ್ತು ಯಾಕೆಂದರೆ ಥೇಟ್ರ್ಗಳು ಒಂದು ಎಂಟರಿಂದ ಹತ್ತು ತಿಂಗಳಿಂದ ಯಾವುದು ಇಲ್ದೇ ಜನ ಯಾವ ರೀತಿ ರಿಸೀವ್ ಮಾಡ್ತಾರೆ ಅನ್ನೋದು ಒಂದು ಭಯ ಇತ್ತು ಬಂಡವಾಳ ಹಾಕಿದ ಮೇಲೆ ಭಯವೂ ಇರಬೇಕಲ್ವ ಹಾಗಾಗಿ ಬಟ್ಟು ಏನು ಹೇಳೋದು ಒಂದು ಒಂದೇ ವರ್ಡು ಥ್ಯಾಂಕ್ ಯು ಅಂತ ಹೇಳ್ಬೋದು ಅಷ್ಟೇ ಒಂದು ಚಿಕ್ಕ ಪದ ಬಟ್ ಆದರೂ ಪದಗಳಿಲ್ಲ ತುಂಬ ಅಂದರೆ ಈಗ ನನಗೆ ಒಂದು ಹತ್ತು ಕಾಲ್ ಬರ್ತಾನೆ ಇದೆ ಟಿಕೆಟ್ಗೋಸ್ಕರ ಕಾಲ್ ಬರ್ತಾ ಇದೆ ನೀವು ಬುಕ್ ಶೋದಲ್ಲಿ ಒಂದು ಟಿಕೆಟ್ ಇಲ್ಲ ಸರ್ ಎಲ್ಲೂ ಇಲ್ಲ ಇನ್ನು ನಮ್ಮದು ಎಲ್ಲ ಎಲ್ಲ ಥೇಟರು ಫುಲ್ ಇದೆ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಆಲ್ ಆಲ್ ಥಿಯೇಟರ್ಸ್ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಆಲ್ ಥಿಯೇಟರ್ಸ್ ಎಲ್ಲ ಫುಲ್ ಇದೆ ಇದೆಲ್ಲದಕ್ಕೂ ಒಂದೇ ವರ್ಡು ಥ್ಯಾಂಕ್ ಯು ಸೋ ಮಚ್ ಎಲ್ಲ ನಿಮ್ಮ ಸಪೋರ್ಟ್ಗೆ ಅಷ್ಟೇ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹೌದು ಈಗ ಏನು ಅಂತ ಅಂದರೆ ಈ ಮೂವಿದು ನಾನು ನಾನು ಕೃಷ್ಣಾಗ ಹೇಳಿದ್ದೆ ಸರ್ ಈ ಸಿನಿಮಾನ ನಾವು ಈ ಡೇಟ್ ಏನಕ್ಕೆ ಮಾಡಬೇಕು ಅಂದ್ರೆ ನನಗೆ ಅದರ್ ಲ್ಯಾಂಗ್ವೇಜ್ ಥಿಯೇಟ್ರ್ಗಳು ಕೂಡ ಬೇಕು ಅಂತ ಈಗ ಎಲ್ಲಿ ಸಂಧ್ಯಾ ಅಂತ ಒಂದು ಥಿಯೇಟ್ರ್ ಇದೆ ನನಗೆ ತುಂಬ ಸ್ನೇಹಿತರದು ಮಡಿವಾಳ ಅಲ್ಲಿ ಸಂಧ್ಯಾ ಅಂತಿದೆ ಬೀನಾರಾಯಣಪುರದಲ್ಲಿ ಪುಷ್ಪಾಂಜಲಿ ಅಂತಿದೆ ನಮ್ಮದೇ ಅರುಣ ಅಂತಿದೆ ಶ್ರೀರಾಂಪುರದಲ್ಲಿ ಅಲ್ಲಿಂದ ಬಂದು ನಿಮಗೆ ಮುಕುಂದ ಅಂತ ಇದೆ ತುಂಬ ಥೇಟ್ರ್ಗಳು ಕೆ ಆರ್ ಪುರಮಲ್ ಥೇಟ್ರ್ ಇದೆ ಎಲ್ಲ ಅದರ್ ಲ್ಯಾಂಗ್ವೇಜ್ ಥಿಯೇಟರ್ಲ್ಲೂ ಈ ಸಿನಿಮಾನ ನಾವು ಪ್ಲೇ ಮಾಡಲೇಬೇಕು ಯಾಕೆಂದರೆ ಇದು ಯೂನಿವರ್ಸಲ್ ಕಂಟೆಂಟು ಇದು ನಮಗೆ ಎಕ್ಸ್ಪೆಕ್ಟೇಷನ್ ಇದ್ದೆ ನಾನು ಅಲ್ಲೆಲ್ಲ ಇದನ್ನು ಈಗ ಸಿನಿಮಾ ಹೌಸ್ಫುಲ್ ಆಗಿದೆ ಹಾಗಾಗಿ ನಾಳೆಯಿಂದ ಹಾಕ್ತೀನಿ ಎಲ್ಲ ಇದನ್ನು ಪ್ಲ್ಯಾನ್ ಮಾಡಿ ಒಂದು ವೀಕ್ ಬಿಫೋರ್ ಬೀನಾರಾಯಣಪುರ ಥಿಯೇಟ್ರ್ ಓನರ್ ಏನು ಸಿನಿಮಾ ಕೇಳಿಲ್ಲ ನಾನೇ ಕರೆಸಿ ಹಣ ನೀವು ಈ ಸಿನಿಮಾನ ದಯವಿಟ್ಟು ಅಲ್ಲಿ ಪ್ಲೇ ಮಾಡಿ ಈ ಸಿನಿಮಾ ತುಂಬ ಚೆನ್ನಾಗಿ ಹೋಗುತ್ತೆ ಅಂತೇಳಿ ಇವಾಗ ಫುಲ್ಲಾಗಿದೆ ಅಲ್ಲಿ ಏಕೆಂತಂದರೆ ಇದು ಈ ಕಂಟೆಂಟ್ ಬಂದು ನಿಮಗೆ ಇದು ಯೂನಿವರ್ಸಲ್ ಕಂಟೆಂಟ್ ದೇರ್ ಇಸ್ ನೋ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತ ಹೇಳ್ಬೋದು ಇದಕ್ಕೆ ಹಾಗಾಗಿ ಇದು ನಮ್ಗೆ ಎಕ್ಸ್ಪೆಕ್ಟೆಡ್ ಎಲ್ಲಾ ಲ್ಯಾಂಗ್ವೇಜಲ್ಲೂ ಸಿನ್ಮಾ ಹೋಗುತ್ತೆ ಬಟ್ ಈ ಮಟ್ಟಕ್ಕೆ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ ಬಟ್ ಇದು ಎಲ್ಲಾ ಅಲ್ಲಿ ಹೋಗುತ್ತೆ ಅಂತ ಒಂದು ಗೊತ್ತಿತ್ತು ಒಂದು ಪ್ರಿಡಿಕ್ಷನ್ ಮಾಡಿದ್ದೆ ಹಾಗಾಗಿ ಇದನ್ನೆಲ್ಲರೂ ಕರೆದು ನಾನು ಕೊಟ್ಟಿದ್ದೆ ಅಲ್ಲ ಅದು ಅಲ್ಲ ಕಂಟೆಂಟ್ ನಮಗೆ ಪ್ಯಾನ್ ಇಂಡಿಯಾ ನಂಬಿಕೆ ಇಲ್ಲ ಅಂದ್ರೆ ಮಾಡೋದಕ್ಕೆ ಆಟೋಮೆಟಿಕಲಿ ಜನ ರಿಸೀವ್ ಮಾಡಿದ್ರೆ ಅದು ಪ್ಯಾನ್ ಇಂಡಿಯಾ ನಾವು ಮಾಡೋಕ್ಕಿಂತ ತಾನೇ ತಾನಾಗಿ ಆಗಬೇಕು ಲೈಕ್ ಇವಾಗ ನಾನು ನಾನು ಜಸ್ಟ್ ಇವಾಗ ನನಗೆ ಆಯಿತು ಚೆನ್ನೈ ಪುಣೆ ಎಲ್ಲ ಹೌಸ್ಫುಲ್ ಅಂತ ಅಂದರೆ ಗುಡ್ ಗುಡ್ ಡೆವಲಪ್ಮೆಂಟ್ ಅಂದರೆ ಕನ್ನಡ ಸಿನಿಮಾಗೆ ಎಲ್ಲ ಕಡೆನೂ ಇಷ್ಟು ಒಂದು ಪ್ರಶಂಸೆ ಇದೆ ಮತ್ತು ಅದಕ್ಕೆ ಆದಂಥ ಒಂದು ಸ್ಥಾನಮಾನ ಇದೆ ಇದ್ರ ಜೊತೆಗೆ ಆಡಿಯನ್ಸ್ ಎನಿ ಲ್ಯಾಂಗ್ವೇಜ್ ಎಸ್ಪೆಷಲಿ ನಮ್ಮ ಕನ್ನಡದವರಂತೂ ತುಂಬ ಬುದ್ಧಿವಂತರು ಸಿನಿಮಾ ವಿಚಾರದಲ್ಲಿ ನೋಡೋ ಇದರಲ್ಲಿ ಒಳ್ಳೆ ಸಿನಿಮಾ ಒಳ್ಳೆ ಕಂಟೆಂಟು ಆಮೇಲೆ ಅವರಿಗೆ ಎಂಟರ್ಟೈನ್ಮೆಂಟ್ ಇತ್ತು ಏನೋ ಒಂದು ಇತ್ತು ಫ್ಯಾಕ್ಟರ್ ಅಂದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಸೊ ಬಂದೇ ಬರ್ತಾರೆ ಸೊ ಆ ರೀತಿ ಬೇರೆ ಕಡೆನೂ ಹೌಸ್ಫುಲ್ ಆಗ್ತಾ ಇರೋದು ಖುಷಿ ಆಗ್ತಾ ಇದೆ ಸರ್ ಎಂಟೈರ್ ಎಂಟೈರ್ ಇದು ಒಂದೇ ಹಾರೈಕೆ ಇದ್ದಿದ್ದು ಭೀಮಾ ವರ್ಕ್ ಆಗಬೇಕು ಭೀಮಾ ವರ್ಕ್ ಆದರೆ ಎಲ್ಲರಿಗೂ ಒಂದು ಲೈಫ್ ಅಂತ ನಾವು ಆ್ಯಕ್ಚುಲಿ ಏನ್ ಮಾಡ್ತೀವಿ ಮೈನ್ ಮಾತ್ರ ನೋಡ್ತೀವಿ ಪ್ರೊಡ್ಯೂಸರ್ ನೋಡ್ತೀವಿ ಹೀರೋ ನೋಡ್ತೀವಿ ಡೈರೆಕ್ಟರ್ ನೋಡ್ತೀವಿ ಅಲ್ಲಿ ವರ್ಕ್ ಮಾಡೋ ಟೆಕ್ನಿಷಿಯನ್ಸ್ನ ಬಟ್ ಹಿಂದೆ ಇರೋ ತುಂಬ ಜನ ಇದ್ದಾರೆ ಒಂದು ಥಿಯೇಟ್ರ್ ಅಂತ ಬಂದೆ ಆ ಎಕ್ಸಿಬಿಟರು ಅಲ್ಲಿ ಕೆಲಸ ಮಾಡೋ ಹುಡುಗರು ಆಮೇಲೆ ಈ ಶೋ ಇದ್ದಾಗ ರೆಪ್ರೆಸೆಂಟೇಟಿವ್ ಅಂತ ಒಬ್ಬ ಹುಡುಗ ಇರ್ತಾನೆ ಅವರುಗಳು ಸೊ ಪ್ರತಿಯೊಬ್ಬರು ಕೂಡ ಮ್ಯಾಟರ್ ಆಗ್ತಾರೆ ಸೊ ಇದು ಇಷ್ಟು ಜನ ನಿಂತಿರೋ ಒಂದು ವೆರಿ ಬಿಗ್ ಇಂಡಸ್ಟ್ರಿ ಇದು ಸೊ ಏನಾಗಿತ್ತು ಒಂದು ಏಯ್ಟ್ ಮಂತ್ಸಿಂದ ಯಾವುದು ಸಿನಿಮಾಗಳಷ್ಟು ಮಟ್ಟಿಗೆ ನಿರೀಕ್ಷೆ ಇರಲಿಲ್ಲ ನಿರೀಕ್ಷೆನೂ ಕೂಡ ಇದು ಮಾಡಿರಲಿಲ್ಲ ಸೊ ಭೀಮಾ ಅದನ್ನು ಮಾಡಿದೆ ಎಲ್ಲರೂ ನಮಗೆ ಮುಂಚೆ ನಿಂಗ್ಗಳ್ ಜೊತೆ ಇಂಟರ್ವ್ಯೂ ಮಾಡುವಾಗ ರಿಲೀಸ್ ಮುಂಚೆ ನೀವೆಲ್ಲ ಇದೇ ಕ್ವಶನ್ ಕೇಳ್ತಾ ಇದ್ರಿ ಜನನ ಕರೆಸ್ತೀರಾ ಬರ್ತಾರೆ ಥಿಯೇಟ್ರಿಗೆ ಅಂತ ಭಯ ಆಗೋದು ಬಟ್ ಇವತ್ತು ನೆಮ್ಮದಿಯಾಗಿ ಸಮಾಧಾನವಾಗಿ ಹೇಳ್ತೀವಿ ಹಂಡ್ರೆಡ್ ಪರ್ಸೆಂಟ್ ತುಂಬ ದೊಡ್ಡ ಓಪನಿಂಗ್ ಸಿಕ್ಕಿದೆ ಸೊ ಈಗಂತೂ ಈವ್ನಿಂಗಿಂದ ಅಂತೂ ನಮಗೆ ಎಲ್ಲ ಹೌಸ್ಫುಲ್ ಇಲ್ಲ ಹೌಸ್ಕೂಲ್ ಬರೀ ವೀಡಿಯೋಗಳು ತುಂಬ ಕಡೆಯಿಂದ ಬರ್ತಾ ಇದೆ ಬ್ಲ್ಯಾಕ್ ಟಿಕೆಟ್ಸ್ ಸೇಲ್ ಆಗ್ತಿರೋದು ಅಂತ ಅಂದ್ಬಿಟ್ಟು ಸೊ ಇದೆಲ್ಲ ಕೇಳ್ತಾ ಇದ್ವಿ ತುಂಬ ಮುಂಚೆ ಬಟ್ ಇವಾಗ ಮತ್ತೆ ಅದಾಗಿರೋದು ಒಂದು ತುಂಬ ಖುಷಿ ಕೊಡ್ತಾ ಇದೆ ಈಗ ಈಗ ಎಲ್ಲಿ ಸರ್ ಎಲ್ಲ ಥಿಯೇಟ್ರ್ ಎಲ್ಲ ಥಿಯೇಟ್ರ್ ಬ್ಲಾಕ್ ಟಿಕೆಟ್ ಸಿಗಾಗ್ತದೆ ಎಲ್ಲ ಕಡೆ ಚೆನ್ನಾಗಿದೆ